SION kannada ವೀಕ್ಷಕರೇ ನಮಸ್ಕಾರ, ನಾನು ಶಶಿರೇಖಾ. ಕರ್ನಾಟಕದಲ್ಲಿ ಕಾಳಸಂತೆಯಲ್ಲಿ ದುಪ್ಪಟ್ಟು ಬೆಲೆಗೆ ರಸಗೊಬ್ಬರ ಮಾರಾಟ ಆಗ್ತಾ ಇದೆ ಅಂತ ಹೇಳಿ ಚಿಕ್ಕಬಳ್ಳಾಪುರದ ಶಾಸಕ, ಕ್ಷಮಿಸಿ ಸಂಸದ ಡಾಕ್ಟರ್ ಕೆ ಸುಧಾಕರ್ ಲೋಕಸಭೆಯಲ್ಲಿ ಆರೋಪ ಮಾಡಿದ್ದಾರೆ. ಶೂನ್ಯ ವೇಳೆಯಲ್ಲಿ ಮಾತನಾಡಿರುವ ಅವರು, ಮುಂಗಾರು ಅವಧಿಗೆ ಕೃಷಿ ನಿರ್ಣಾಯಕ ಆಗಿರ್ತದೆ. ಈ ಸಮಯದಲ್ಲಿ ಭತ್ತ, ಜೋಳ, ದ್ವಿದಳ ಧಾನ್ಯಗಳು ಸೇರಿದಂತೆ ಹಲವು ಬೆಳೆಗಳನ್ನ ರೈತರು ಬೆಳೀತಾರೆ. ಆದ್ರೆ ಜಾಗತಿಕ ಮಟ್ಟದಲ್ಲಿ ಯುದ್ಧದ ವಾತಾವರಣದ ನಡುವೆನೂ ಕೇಂದ್ರದ ಬಿಜೆಪಿ ಸರ್ಕಾರ ಎಂಟು ಪಾಯಿಂಟ್ ಹದಿಮೂರು ಲಕ್ಷ ಟನ್ ಯೂರಿಯಾವನ್ನ ರಾಜ್ಯಕ್ಕೆ ಕಳಿಸಿದೆ. ಇಲ್ಲಿ ಅವರು ಎಂಟು ಪಾಯಿಂಟ್ ಹದಿಮೂರು ಲಕ್ಷ ಟನ್ ಅಂತ ಹೇಳ್ತಿದ್ದಾರೆ. ಆದ್ರೆ ಮುಖ್ಯಮಂತ್ರಿಗಳು ಅಷ್ಟು ಕಳಿಸಿಲ್ಲ ಅಂತ ಹೇಳಿ ಬೇರೆನೆ ಅಂಕಿಅಂಶ ಕೊಟ್ಟಿದ್ದಾರೆ. ಅದಕ್ಕಿಂತ ಕಡಿಮೆ ಅಂಕಿಅಂಶವನ್ನ ಮುಖ್ಯಮಂತ್ರಿಗಳು ಕೊಟ್ಟಿದ್ದಾರೆ. ಆ ಭ್ರಷ್ಟಾಚಾರ ಹಾಗೂ ದುರಾಡಳಿತದಲ್ಲಿ ಕಾಂಗ್ರೆಸ್ ರಾಜ್ಯದಲ್ಲಿ ತೊಡಗಿದೆ. ಇದರಿಂದ ರೈತರಿಗೆ ಬಹಳ ತೊಂದರೆ ಆಗ್ತಿದೆ ಅಂತ ಹೇಳಿ ಸುಧಾಕರ್ ಹೇಳಿದ್ದಾರೆ. ಆ ಅವರು ತಾವು ಹಿಂದೆ ಇದ್ದ ಪಕ್ಷದ ಬಗ್ಗೆ ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ. ರಾಜ್ಯದಲ್ಲಿ ದಾಸ್ತಾನು ಇದ್ರೂ ಸಹ ಯೂರಿಯಾ, ಡಿಎಪಿ ಹಂಚಿಕೆ ಮಾಡ್ತಾ ಇಲ್ಲ. ಈ ಮೂಲಕ ರೈತರಿಗೆ ಅನ್ಯಾಯ ಆಗ್ತಾ ಇದೆ. ರಾಜ್ಯದಲ್ಲಿ ಇನ್ನು ಇನ್ನೂರ ಐವತ್ತೆಂಟು ರೂಪಾಯಿ ದರದಲ್ಲಿ ಕ್ವಿಂಟಲ್ಗೆ ಯೂರಿಯಾ ಸಿಗ್ಬೇಕಾಗಿತ್ತು, ಅದನ್ನ ಐನೂರು ರೂಪಾಯಿಗೆ ಮಾರಾಟ ಮಾಡ್ಲಾಗ್ತಾ ಇದೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಜೊತೆಗೆ ಡಿಎಪಿ ಕ್ವಿಂಟಲ್ಗೆ ಸಾವಿರದ ಇನ್ನೂರು ಬದಲು ಎರಡ್ ಸಾವಿರಕ್ಕೆ ಮಾರಾಟ ಆಗ್ತಾ ಇದೆ ಅಂತ ಕೇಂದ್ರ ಸರ್ಕಾರ ಮಧ್ಯ ಪ್ರವೇಶ ಮಾಡಿ ಸಮರ್ಪಕ ಆ ರಸಗೊಬ್ಬರ ಪೂರೈಕೆಗೆ ರಾಜ್ಯ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗೆ ಸೂಚನೆ ಕೊಡ್ಬೇಕು ಅಂತ ಹೇಳಿ ಅವರು ಕೇಂದ್ರ ಸರ್ಕಾರವನ್ನು ಒತ್ತಾಯ ಒತ್ತಾಯ ಮಾಡಿದ್ದಾರೆ. ಆ ಇಲ್ಲಿ ಇದ್ರ ಜೊತೆಗೆ ಹಾಸನ ಜಿಲ್ಲೆಯಲ್ಲಿ ರೋಗಬಾಧೆಯಿಂದ ಮೆಕ್ಕೆಜೋಳ ಹಾಗೂ ತೆಂಗಿನ ಕೃಷಿಗೆ ಅಪಾರ ಹಾನಿ ಆಗ್ತಾ ಇದೆ ಅಂತ ಹೇಳಿ ಇದೇ ಸಂದರ್ಭದಲ್ಲಿ ಸಂಸದ ಶ್ರೇಯಸ್ ಪಟೇಲ್ ಸಹ ಗಮನ ಸೆಳೆಸಿ ಸೆಳೆದಿದ್ದಾರೆ. ಏನೇ ಬಿಳಿ ಸುಳಿ ರೋಗದಿಂದ ಫಂಗಲ್ ಕಾಯಿಲೆಯಿಂದ ಮೆಕ್ಕೆಜೋಳಕ್ಕೆ ಭಾರಿ ಹಾನಿಯಾಗಿದೆ. ನಲವತ್ತೈದು ಸಾವಿರ ಹೆಕ್ಟೇರ್ ಪೈಕಿ ಹನ್ನೆರಡು ಸಾವಿರ ಹೆಕ್ಟೇರ್ಗೆ ಕೃಷಿಗೆ ಈಗಾಗಲೇ ಹಾನಿಯಾಗಿದೆ. ಕೃಷಿಕರಿಗೆ ಪರಿಹಾರ ಕೊಡ್ಬೇಕು ಅಂತ ಹೇಳಿ I C A R ತಂಡ ತಜ್ಞರ ತಂಡ ಶಿಫಾರಸ್ ಮಾಡಿದೆ. ಈ ಬಗ್ಗೆ ಕೇಂದ್ರ ಸರ್ಕಾರ ಕ್ರಮ ತೆಗೆದುಕೊಳ್ಬೇಕು ಅಂತ ಹೇಳಿ ಸಹ ಶ್ರೇಯಸ್ ಪಟೇಲ್ ಆಗ್ರಹ ಮಾಡಿದ್ದಾರೆ. ಅರಸೀಕೆರೆ ಹಾಗೂ ಚನ್ನರಾಯಪಟ್ಟಣ ತಾಲೂಕುಗಳಲ್ಲೇ ಒಂದು ಪಾಯಿಂಟ್ ಹದಿನೈದು ಹದಿನೆಂಟು ಲಕ್ಷ ಹೆಕ್ಟೇರ್ಗೆ ತೆಂಗು ಬೆಳೆ ರೋಗ ಪೀಡಿತ ಆಗಿದೆ. ಹೀಗಾಗಿ ತೆಂಗು ಅಭಿವೃದ್ಧಿ ಮಂಡಳಿಗೆ ವಿಶೇಷ ಪ್ಯಾಕೇಜ್ ಘೋಷಿಸಿ ರೈತರಿಗೆ ನೆರವಾಗಬೇಕು ಅಂತ ಹೇಳಿ ಆ ಶ್ರೇಯಸ್ ಪಟೇಲ್ ಒತ್ತಾಯ ಮಾಡಿದ್ದಾರೆ. ಆದ್ರೆ ತೆಂಗಿನ ಈ ತೋಟಗಳು ಇಷ್ಟೊಂದು ಬೆಳೆಗೆ ಹಾನಿ ಆಗಿರೋದ್ರಿಂದ ಈಗ ತೆಂಗಿನ ಬೆಲೆ, ತೆಂಗು ಒಂದು ತೆಂಗಿನಕಾಯಿ ಬೆಲೆ ಹಿಂದೆಂದೂ ಕಂಡಿಲ್ಲ ಕಂಡಿರದಂತೆ ಒಂದು ಬೆಲೆ ತೆಂಗಿನಕಾಯಿಗೆ ಐವತ್ತು ರೂಪಾಯಿ ಅರವತ್ತು ರೂಪಾಯಿ ಅಷ್ಟು ಬೆಲೆ ಬೆಂಗಳೂರಲ್ಲಿದೆ. ಆ ತೆಂಗಿನ ಬೆಲೆ ಯಾಕೆ ಹೆಚ್ಚಾಗ್ತಾ ಇದೆ ಅನ್ನೋದ್ರ ಬಗ್ಗೆ ಆ ಇಲ್ಲಿ ಶ್ರೇಯಸ್ ಪಟೇಲ್ ಉತ್ತರ ಹೇಳಿದ್ದಾರೆ. ಆದ್ರೆ ಕೇಂದ್ರ ಸರ್ಕಾರ ಇದಕ್ಕೆ ಯಾವ ರೀತಿ ನೆರವು ಕೊಡ್ತದೆ ಅನ್ನೋದ್ರ ಬಗ್ಗೆ ಇನ್ನು ಮಾಹಿತಿ ಇಲ್ಲ. ಇನ್ನು ಗ್ರಾಮೀಣ ಮಾಹಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಅಡಿ ರಾಜ್ಯಕ್ಕೆ ಮುನ್ನೂರ ಎಪ್ಪತ್ನಾಲ್ಕು ಕೋಟಿ ಬಿಡುಗಡೆ ಮಾ ಬಾಕಿ ಇದೆ. ಈ ಅನುದಾನವನ್ನ ಕೂಡಲೇ ಬಿಡುಗಡೆ ಮಾಡಬೇಕು ಅಂತ ಹೇಳಿ ಬಳ್ಳಾರಿ ಸಂಸದ ತುಕಾರಾಮ್ ಮನವಿ ಮಾಡಿದ್ದಾರೆ. ಅವರು ಕೇಂದ್ರ ಗ್ರಾಮೀಣಾಭಿವೃದ್ಧಿ ಸಚಿವಾಲಯ ವಿವಿಧ ರಾಜ್ಯಗಳಿಗೆ ಹದ್ನಾಲ್ಕು ಸಾವಿರದ ಆರ್ನೂರ ಮೂರು ಕೋಟಿ ಬಿಡುಗಡೆ ಮಾಡಬೇಕಾಗಿದೆ. ಇದರಲ್ಲಿ ಕೂಲಿ ಹಾಗೂ ಸಾಮಗ್ರಿಗಳ ಮೊತ್ತ ಸೇರಿದೆ. ಬಾಕಿ ಬಿಡುಗಡೆ ಮಾಡೋದ್ರಿಂದ ಮಾಡೋದ್ರಿಂದ ಯೋಜನೆಯ ಮೇಲೆ ಮಾಡದಿದ್ರೆ ಯೋಜನೆ ಮೇಲೆ ಪರಿಣಾಮ ಬೀರುತ್ತೆ ಅಂತ ಸಹ ಈ ಸಂದರ್ಭದಲ್ಲಿ ಹೇಳಿದ್ದಾರೆ. ಅಂದ್ರೆ ಎಲ್ಲವೂ ರೈತರಿಗೆ ಸಂಬಂಧಿಸಿದ ವಿಚಾರಗಳಿಂದ ರಾಜ್ಯದ ಸಂಸದರು ಇಲ್ಲಿ ಒತ್ತಾಯ ಮಾಡಿದ್ದಾರೆ. ಆದ್ರೆ ಆ ಬಿ ಇಲ್ಲಿ ಮುಖ್ಯವಾಗಿ ಮೊದಲನೇದು ನಾನು ಹೇಳಿದೆ, ಸುಧಾಕರ್ ಅವರು ರಾಜ್ಯದಲ್ಲಿ ಈಗಾಗ್ಲೇ ಯೂರಿಯಾನ ಕೊಟ್ಬಿಟ್ಟಿದ್ದಾರೆ, ರಾಜ್ಯ ಸರ್ಕಾರ ಕೊಡ್ತಾ ಇಲ್ಲ, ಕಾಳ ದಂಧೆ ನಡೀತಾ ಇದೆ ಅಂತ ಹೇಳಿ. ಆದ್ರೆ ಅವ್ರು ಏನು ಎಂಟು ಪಾಯಿಂಟ್ ಹದಿಮೂರು ಲಕ್ಷ ಟನ್ ಕೊಟ್ಟಿದ್ದಾರೆ ಅಂತ ಹೇಳಿದ್ರಲ್ಲ, ಅಷ್ಟು ಕೊಟ್ಟಿಲ್ಲ ರಾಜ್ಯಕ್ಕೆ, ಇನ್ನು ಬಾಕಿ ಉಳಿಸ್ಕೊಂಡಿದ್ದಾರೆ ಅಂತ ಹೇಳಿ ಬೊಮ್ಮಾಯಿ ಸಹ ಹೇಳಿದ್ದಾರೆ, ಸಿ ಎಂ ಸಹ ಹೇಳಿದ್ದಾರೆ. ಅಂದ್ರೆ ಇವ್ರು ಯಾವಾಗ್ಲೂ ಬಿಜೆಪಿಯವರು ಅಂಕಿ ಅಂಶವನ್ನ ಬಹಳ ಯಥಾವತ್ತಾಗಿ ಹೇಳಲ್ಲ, ಅದ್ರಲ್ಲೇ ಗೋಲ್ಮಾಲ್ ಮಾಡ್ತಾ ಇರ್ತಾರೆ. ಆ ಅಂಕಿ ಅಂಶವನ್ನ ತಪ್ಪು ಹೇಳಿದ್ದಾರೆ. ಮತ್ತೆ ಇವರು ಸುಮ್ನೆ ಹೇಳೋದಲ್ಲ, ಕಾಳಸಂತೆ ಆಗಿದೆ ಅಂದ್ರೆ ಎಷ್ಟ್ ಪರ್ಸೆಂಟ್ ಆಗಿದೆ, ಯಾವ್ಯಾವ ಊರಲ್ಲಿ ಆಗಿದೆ, ಯಾವ ರೀತಿ ಆಗಿದೆ, ಸಾಕ್ಷ್ಯವನ್ನ ಒದಗಿಸ್ಬೇಕು. ಒಳ್ಳೆ ಆ ರಸ್ತೆಯಲ್ಲಿ ಹೋಗೋ ಆಸಾಮಿಗಳು ಏನೋ ಒಂದ್ ಮಾತಾಡ್ತಾರಲ್ಲ, ಹಂಗ ಮಾತಾಡಿದ್ದಾರೆ ಇಲ್ಲಿ. ಇಲ್ಲಿ ರಿಯಲ್ ಏನಿದೆ ಅಂದ್ರೆ ವಿಚಾರ, ನಾವು ಯೂರಿಯಾವನ್ನ ತಯಾರು ಮಾಡ್ಬೇಕಾಗಿದ್ದಂತ ಕಚ್ಚಾ ವಸ್ತುವನ್ನ ತೆಗೆದುಕೊಂಡ್ಬೇಕಾಗಿತ್ತು ತರ್ಬೇಕಾಗಿರೋದು ಯುಕ್ರೇನ್ ಇಂದ. ಯುಕ್ರೇನ್ ಯುದ್ಧ ಪೀಡಿತ ಪ್ರದೇಶ ಆಗಿದೆ, ಅದನ್ನೇ ಹೇಳಿದ್ದಾರೆ. ಯುದ್ಧ ವಿಶ್ವದಲ್ಲಿ ವಿಶ್ವ ಯುದ್ಧದ ವಾತಾವರಣದ ನಡುವೆಯೂ ಕೇಂದ್ರ ಸರ್ಕಾರ ಸಮರ್ಪಕವಾಗಿ ಕಾರ್ಯನಿರ್ವಹಿಸಿದೆ. ಇಲ್ಲೇ ಸುಳ್ಳು ಹೇಳ್ತಾ ಇರೋದು ಬಿಜೆಪಿ ಸಂಸದರು. ಏನಂತ ಹೇಳ್ತಿದ್ದಾರೆ ಅಂದ್ರೆ, ಇಲ್ಲಿ ರಿಯಲ್ ಫ್ಯಾಕ್ಟ್ ನೀವು ಹೇಳಿದ್ರೆ ಯುಕ್ರೇನ್ ಇಂದ ಬರ್ಬೇಕಾಗಿತ್ತು, ಯುಕ್ರೇನ್ಗೆ ನಾವು ಇವತ್ತು ಯುದ್ಧ ನಿಲ್ಸೋಕೆ ಅವ್ರ ಪರವಾಗಿ ನಾವು ನಿಲ್ತಿಲ್ಲ, ಯುದ್ಧ ಮಾಡ್ತಿರುವಂತಹ ರಷ್ಯಾದ ಪರವಾಗಿ ನಿಂತಿದ್ದೀರಾ ಅಂತ ಹೇಳಿ ಇವತ್ತು ಟ್ರಂಪ್ ಭಾರತಕ್ಕೆ ಇಪ್ಪತ್ತೈದು ಪರ್ಸೆಂಟ್ ಟ್ಯಾಕ್ಸ್ ಅನ್ನ ಹಾಕಿದ್ದಾರೆ. ಇನ್ನೂ ನಿಮಗೆ ಆರ್ಥಿಕ ದಿಗ್ಬಂಧವನ್ನ ಹಾಕ್ತೀವಿ, ನೀವು ಇದೇ ರೀತಿ ರಷ್ಯಾಗೆ ಸಪೋರ್ಟ್ ಮಾಡ್ತಾ ಇದ್ರೆ ಅಂತ ಹೇಳಿದ್ದಾರೆ. ಆದ್ರಿಂದನೇ ಇವತ್ತು ಈಗ ಏನು ಮುಂದೆ ಇವರು ಬೇರೆ ಕಡೆಯಿಂದ ತರಿಸಿದ್ರು ಸಹ ಇವರು ರಷ್ಯಾ ಜೊತೆ ಇರೋದ್ರಿಂದ ಯೂರಿಯಾ ಬೆಲೆ ಇನ್ನೂ ಜಾಸ್ತಿ, ಯಾಕಂದ್ರೆ ಅಲ್ಲಿನ ಮೂಲ ವಸ್ತು ತರುವಾಗ್ಲೇ ಜಾಸ್ತಿ ಬೆಲೆ ಆಯ್ತು ಅಂದ್ರೆ ಇನ್ನು ರೈತರು ತಲುಪುವಾಗ ಇನ್ನೂ ಜಾಸ್ತಿ ಆಗ್ತಾ ಹೋಗುತ್ತೆ. ಈ ಮೋದಿ ಆಟ ಟೋಪ ಇವತ್ತು ರೈತರು ಒಂದು ಕಷ್ಟವನ್ನ ಅನುಭವಿಸುವ ಹಾಗಿದೆ. ಜೊತೆಗೆ ಇನ್ನು ಅಮೆರಿಕದಿಂದ ಆ ಒಂದು ಕೃಷಿ ಉತ್ಪನ್ನಗಳನ್ನ ಈ ನಮ್ಮ ದೇಶಕ್ಕೆ ತರಿಸ್ಕೊಳ್ಳೋಕೆ ಅವಕಾಶ ಮಾಡಿಕೊಟ್ಟಿರೋದು ಸಹ ರೈತರಿಗೆ ರೈತರಿಗೆ ಪ ಪ್ರಪಾತಕ್ಕೆ ತಳ್ಳುತ್ತೆ ಅನ್ನೋದನ್ನ ಸಹ ಇಲ್ಲಿ ರೈತರ ನಾಡಿನಿಂದ ಹೋಗಿರುವಂತಹ ಸುಧಾಕರ್ ಇಲ್ಲಿ ಗಮನ ಸೆಳೆದಿಲ್ಲ. ಅಂದ್ರೆ ಇವ್ರದ್ದು ಒನ್ ಸೈಡೆಡ್ ಸ್ಟೋರಿ ಯಾವಾಗ್ಲೂ. ರೈತರ ಬೆಳೆ ಯೂರಿಯಾ ಯಾಕೆ ಬರ್ತಿಲ್ಲ ಅನ್ನೋದು ವಿಶ್ವದಲ್ಲಿ ಏನೇ ವಾತಾವರಣ ಇದ್ರೂ ನಾವು ಕೊಟ್ಬಿಟ್ಟಿದ್ದೇವೆ. ವಿಶ್ವದಲ್ಲಿ ನಿಮಗೆ ದಿಗ್ಬಂಧನ ಹೇರ್ತಿದ್ದಾರೆ, ಈಗಾಗ್ಲೇ ಹೇರಿದ್ದಾರೆ. ಈಗ ವಿಶ್ವ ಯೂರಿಯಾಗ್ ಬೇಕಾದ ಕಚ್ಚಾ ವಸ್ತುಗಳು ಕಡಿಮೆ ಬೆಲೆಗಂತೂ ಸಿಕ್ಕಲ್ಲ, ನೀವ್ ಹೇಳ್ದಂಗೆ ಅಂತೂ ಸಿಕ್ಕಲ್ಲ. ಇದನ್ನೆಲ್ಲ ನೀವು ಆ ಮುಚ್ಚಿಟ್ಟು ರೈತರಿಗೆ ರಾಜ್ಯ ಸರ್ಕಾರದ ಮೇಲೆ ಗೂಬೆ ಕೂರಿಸುವ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ಇವರು ಆ ಇವ್ರಿಗೆ ವಿಶೇಷವಾಗಿ ಪೇಮೆಂಟ್ ಕೊಡ್ತಾರ ಏನೋ. ಯಾಕಂದ್ರೆ ಬಿಜೆಪಿ ಸರ್ಕಾರದಲ್ಲಿ ಬೇಜ್ ಸಂಸದರಿಗೆ ಒಂದೇ ಕೆಲಸ ಕೊಟ್ಟಿರೋದು, ಮೋದಿ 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 ಅಂತ ಕಿರ್ಚಿ ಆಮೇಲೆ ಆ ಟೇಬಲ್ ಅನ್ನ ಕುಟ್ತಾ ಕೂತ್ಕೊಳ್ಳಿ, ಆ ಟೇಬಲ್ ಕುಟ್ಟಿ ಮುರಿದಾಕಿ ಹೊರಟೆ ಹೊರಟ್ಬಿಡಿ ಆ ಅಂತ ಹೇಳಿ ಒಂದು ಅವ್ರಿಗೊಂದು ಅವಕಾಶ. ಇದನ್ನ ಯಾರು ಮಹಾನ್ ನಟಿ ಮಹಾನ್ ನಟಿ ಕಂಗನಾ ರನೌತ್ ಹೇಳ್ಕೊಂಡಿದ್ದಾರೆ. ಇನ್ನು ಈ ಮತ್ತೊಂದು ಇವತ್ತು ನಡೆದಿರೋ ಒಂದು ವಿಶೇಷ ಸ್ಟೋರಿ ಏನಿದೆ ಅಂತ ಹೇಳಿದ್ರೆ, ಎಲ್ಲ ಎಲ್ಲರೂ ಈಗ ನೋಡ್ತಾ ಇರೋದು ನಮ್ಮ ದೇಶದಲ್ಲಿ ಮಹಿಳೆ ಮೇಲೆ ಅತ್ಯಾಚಾರ ಆಗಿದ್ದು ಮಣಿಪುರದಲ್ಲಿ ನಾವು ಹೇಳ್ತಾ ಇದ್ವಿ. ಆದ್ರೆ ಅಂಥದ್ದಂತೂ ಆ ಪ್ರಕಾಂಡ ಪ್ರಕಾಂಡವಾಗಿ ಅನಾಚಾರ ನಮ್ಮ ರಾಜ್ಯದಲ್ಲಿ ನಡೆದಿದೆ, ಅದು ಕರಾವಳಿಯಲ್ಲಿ ನಡೆದಿದೆ. ಧರ್ಮಸ್ಥಳ ಧರ್ಮಸ್ಥಳ ಅನ್ನೋದು ಒಂದು ಪ್ಲೇಸ್ ಹೊರತು ಇಲ್ಲಿ ನಾವು ಯಾವುದೇ ಆ ದೇವಸ್ಥಾನದ ವಿಚಾರ ಮಾತಾಡ್ತಾ ಇಲ್ಲ. ಇಲ್ಲಿ ಸ್ಥಳದಲ್ಲಿ ಆ ಸ್ಥಳದಲ್ಲಿ ಏನ್ ನಡೆದಿತ್ತು ಅನ್ನೋದಕ್ಕೆ ಅಲ್ಲಿ ಮಹಿಳೆಯರ ಒಂದು ಕಾಣಿಯಾಗಿದ್ದಾರೆ. ಅದ್ರಲ್ಲೂ ಚೆನ್ನಾಗಿ ಓದ್ತಾ ಇರೋ ಮಹಿಳೆಯರು, ಎಲ್ಲ ವರ್ಗದ ಮಹಿಳೆಯರು, ಮೇಲ್ವರ್ಗದ ಬ್ರಾಹ್ಮಣ ಮಹಿಳೆಯ ಬ್ರಾಹ್ಮಣ ಹೆಣ್ಮಕ್ಳು ಇರ್ಬೋದು ಅಥವಾ ತಳವರ್ಗದ ಹೆಣ್ಮಕ್ಳು ಇರ್ಬೋದು, ಎಲ್ಲರೂ ಸಹ ಅತ್ಯಾಚಾರಕ್ಕೆ ಒಳಗಾಗಿದ್ದಾರೆ ಅಂತ ಹೇಳಿ ಅಲ್ಲಿಯ ಜನ ನಿರಂತರ ಒಂದು ಪ್ರತಿಭಟನೆಯನ್ನ ಮಾಡ್ತಿದ್ರು. ಈಗ ಅದನ್ನ ರಾಜ್ಯದ ಆಂತರಿಕ ಭದ್ರತಾ ವಿಭಾಗದ ಪೊಲೀಸ್ ಮಹಾನಿರ್ದೇಶಕ ಪ್ರಣಬ್ ಮೊಹಾಂತಿ ಅವರು ಒಂದು ಧೈರ್ಯವಾಗಿ ತನಿಖೆಗೆ ಒಪ್ಕೊಂಡಿದ್ರು, ನಡೆಸ್ತಾ ಇದ್ರು. ಎಷ್ಟೋ ಅಧಿಕಾರಿಗಳು ಈ ತನಿಖೆಯಿಂದ ತಾವಾಗೇ ತಾವು ಹಿಂದೆ ಸರಿದ್ರು. ಸೇವೆಯಲ್ಲಿ ಅವ್ರಿಗೆ I P S ಸೇವೆಗೆ ಬಂದಾಗ ಹೇಗೆ ಒತ್ತಡವನ್ನ ನಿರ್ವಹಿಸ್ಬೇಕು, ಯಾರೇ ಯಾರು ಸಹ ಅವ್ರ ಮೇಲೆ ಒತ್ತಡ ಹಾಕ್ತಾ ಇರೋ ಹೆಂಗೆ ಒಂದು ಡಿಸ್ಟೆನ್ಸ್ ಅನ್ನ ಮೇಂಟೈನ್ ಮಾಡ್ಕೋಬೇಕು, ಅವೆಲ್ಲ ಅವ್ರಿಗೆ ಟ್ರೈನಿಂಗ್ ಆಗೇ ಬಂದಿರುತ್ತೆ. ಆದ್ರೆ ಅಧಿಕಾರಿಗಳು ಸುಮಲತಾ ಅನ್ನೋ ಒಬ್ಬ I P S ಅಧಿಕಾರಿ ಒಳಗೊಂಡಂತೆ ಉಳಿದವರು ಸಹ ಇದ್ರಿಂದ ತಮಗೆ ಆಂತರಿಕವಾಗಿ ಕೆಲವು ಸಮಸ್ಯೆಗಳಿವೆ ಅಂತ ಹೇಳ್ಬಿಟ್ಟು ಅದರಿಂದ ಆಚೆ ಬಂದ್ರು. ಅದಕ್ಕೆ ಈ ರಾಜ್ಯ ಸರ್ಕಾರ ಆದ್ರೂ ಯಾಕೆ ಅವಕಾಶ ಕೊಡ್ಬೇಕಾಗಿತ್ತು? ನೀವು ಅಪಾಯಿಂಟ್ ಆದ್ಮೇಲೆ ಯಾವುದೇ ಕೇಸ್ ಇದ್ರೂ ಸಹ ನಿರ್ವಹಿಸ್ಬೇಕು ಅಂತ ಹೇಳಿದ್ರು. ಆದ್ರೆ ಪ್ರಣಬ್ ಮಹಂತಿ ಇದನ್ನ ನಿರ್ವಹಿಸ್ತಾ ಇದ್ದಾರೆ. ಆದ್ರೆ ಕೇಂದ್ರ ಸರ್ಕಾರ ಈಗ ಅದಕ್ಕೆ ಅಡ್ಡಗಾಲ್ ಹಾಕೋಕೆ ಆ ಶುರು ಮಾಡಿದೆ. ಏನಂದ್ರೆ ಅವ್ರನ್ನ ಮೊಹಂತಿ ಅವ್ರನ್ನ ಕೇಂದ್ರ ಸೇವೆಗೆ ಅರ್ಹತೆ ಪಡೆದ ಡಿಜಿಪಿಗಳ ಅಧಿಕಾರಿಗಳ ಪಟ್ಟಿಯಲ್ಲಿ ಸ್ಥಾನವನ್ನ ಕೊಟ್ಟಿದ್ದಾರೆ. ಅವ್ರಿಗೆ ಇದು ಒಂದ್ ರೀತಿ ಆ ಅಪ್ಗ್ರೇಡ್ ಆದ್ರೂ ಸಹ ಇದು ಸಾಮಾಜಿಕವಾಗಿ ಒಂದು ತುಂಬಾ ಚಾಲೆಂಜಿಂಗ್ ಕೇಸ್ ನಲ್ಲಿ ಅವ್ರು ಕೆಲಸ ಮಾಡ್ಬೇಕಾದ್ರೆ ಮಾಡ್ಬೇಕಾಗಿದ್ರೇನೆ ಈ ಒಂದು ಆ ಅವ್ರಿಗೆ ಪಟ್ಟಿಯಲ್ಲಿ ಸ್ಥಾನವನ್ನ ಕಲ್ಪಿಸಿರೋದು. ಇಲ್ಲಿ ರಾಜಕೀಯ ಕಾರಣಗಳು ಎದ್ದು ಕಾಣ್ತವೆ. ಯಾಕಂದ್ರೆ ಧರ್ಮಸ್ಥಳದ ಧರ್ಮಾಧಿಕಾರಿಗಳು ಯಾವಾಗ್ಲೂ ಸಹ ತಮ್ಮ ಒತ್ತಡವನ್ನ ಬಳಸ್ತಾರೆ ಅನ್ನೋದು ಒಂದಿರೋದು. ಈಗ ಇವ್ರ ಮೇಲೆ ಒತ್ತಡ ಈ ಕೇಂದ್ರ ಸರ್ಕಾರ ಈ ಸಂದರ್ಭದಲ್ಲಿ ಅವ್ರಿಗೆ ಗೊತ್ತಿಲ್ವಾ, ಜನಕ್ಕಿಂತ ದೊಡ್ಡವರ ಕೇಂದ್ರ ಸರ್ಕಾರದವರು, ಜನಕ್ಕೆ ಬೇಕಾಗಿದೆ ಇವತ್ತು ನ್ಯಾಯ, ಅಲ್ಲಿನ ಹೆಣ್ಮಕ್ಳಿಗೆ ಬೇಕಾಗಿದೆ. ಕೇಂದ್ರ ಸರ್ಕಾರ ಅಂದಾಗ ಬೆತ್ತಲೆ ಹೆಣ್ಮಕ್ಳನ್ನ ಓಡಾಡ್ಸಿದ್ರು ಸಹ ಮಣಿಪುರದಲ್ಲಿ ನ್ಯಾಯ ಕೊಡದೇ ಇರುವ ಕೇಂದ್ರ ಸರ್ಕಾರ ಇಲ್ಲಿ ನೂರಾರು ಹೆಣ್ಣು ಮಕ್ಕಳ ಸಾವಿಗೆ, ಅತ್ಯಾಚಾರಕ್ಕೆ ನ್ಯಾಯ ಕೊಡೋ ವಿಚಾರದಲ್ಲಿ ಯೋಚನೆ ಮಾಡದೆ ಮೊಹಂತಿ ಅವ್ರನ್ನ ಕರ್ಸ್ಕೊಳ್ಳೋಕೆ ಒಂದು ಆ ಪಟ್ಟಿಯನ್ನ ಬಿಡುಗಡೆ ಮಾಡಿದೆ. ಆ ಪಟ್ಟಿ ಬಿಡುಗಡೆ ಮಾಡಿದ್ದು ಧರ್ಮಸ್ಥಳ ಠಾಣಾ ವ್ಯಾಪ್ತಿಯಲ್ಲಿ ಈ ನಡೆದಿದೆ ಅನ್ನೋ ಅಪರಾಧ ಕೃತ್ಯಗಳ ತನಿಖೆಗೆ ಸರ್ಕಾರ ಈಗ ವಿಶೇಷ ತನಿಖಾ ತಂಡ ಎಸ್ I T ರಚನೆ ಮಾಡಿದೆ. ಪ್ರಣನ್ ಪ್ರಣಬ್ ಮೊಹಂತಿ ಮುನ್ನಡೆಸ್ತಾ ಇದ್ದಾರೆ. ಈಗಾಗ್ಲೇ ಕೇಂದ್ರ ಸರ್ಕಾರದ ನೇಮಕಾತಿಗಳ ಸಂಪುಟ ಸಮಿತಿ ಈಚೆಗೆ ಒಂದು ಸಭೆ ನಡೆಸಿ, ಈಚೆಗೆ ಅಂತ ಹೇಳ್ತಾರೆ, ಇದಾದ್ಮೇಲೆ ಈ ವಿಷಯ ಸು ಹೊರಗೆ ಬಂದಿದೆ, ಸೋರಿಕೆ ಆಗಿದೆ. ಅಂದ್ರೆ ಈಚೆಗೆ ಅಂತ ಹೇಳ್ಬಿಟ್ರೆ ಆಯ್ತು, ಮೂಲಗಳಿಂದ ಅಂತ ಹೇಳ್ಬಿಟ್ರೆ ಆಯ್ತು. ಕೆಲವು ಸುದ್ದಿ ಬರಿಬೇಕಾದ್ರೆ ಈಚೆಗೆ ಅಂತ ಹೇಳಿದ್ರೆ ಆಯ್ತು. ವಿವಿಧ ರಾಜ್ಯಗಳಲ್ಲಿ ಕಾರ್ಯನಿರ್ವಹಿಸ್ತಿರುವ I P S ಅಧಿಕಾರಿಗಳನ್ನ ಕೇಂದ್ರ ಸೇವೆಗೆ ಅರ್ಹ ಪಟ್ಟಿಗೆ ಆಯ್ಕೆ ಮಾಡಿದೆ. ಸಿಬಿಐ, ಎನ್ ಎ ಐ ಸೇರಿ ಕೇಂದ್ರ ಸರ್ಕಾರದ ವಿವಿಧ ತನಿಖಾ ಸಂಸ್ಥೆಗಳ ಮಹಾನಿರ್ದೇಶಕರ ಹುದ್ದೆಗೆ ಈ ಅಧಿಕಾರಿಗಳನ್ನ ಅಂದ್ರೆ ಇನ್ನು ಅಪ್ಗ್ರೇಡ್ ಮಾಡ್ತಾ ಇದ್ದಾರೆ, ಮಾಡಿಕೊಳ್ಳಬಹುದು. ಈ ಪಟ್ಟಿಯಲ್ಲಿ ಮೂವತ್ತೈದು ಅಧಿಕಾರಿಗಳಿದ್ದು ಕರ್ನಾಟಕದಿಂದ ಮೊಹಂತಿ ಮಾತ್ರ ಇದ್ದಾರೆ. ಅಂದ್ರೆ ಮೊಹಂತಿ ಈಗ ಏನು ಕೆಚ್ಚದೆಯಿಂದ ಕೆಲಸ ಕಾರ್ಯನಿರ್ವಹಿಸಕ್ ಹೊರಟಿದಾರಲ್ಲ, ಅದಕ್ಕೆ ಕೇಂದ್ರ ಸರ್ಕಾರ ಅಂದ್ರೆ ಕೇಂದ್ರ ಸರ್ಕಾರ ಎಲ್ಲ ಮಾಡೋದು ಕಾನೂನಿನ ರೀತಿಯಾನೇ ಎಲ್ಲವನ್ನು ಅಡ್ಡಿಪಡಿಸುತ್ತೆ. ಇದು ಒಂದು ಉದಾಹರಣೆ. ಇನ್ನು ಇನ್ನೊಂದು ಸ್ಟೋರಿ ಇದೆ, ಅದೇನಂದ್ರೆ ನಯನಾ ಮೋಟಮ್ಮ. ಈ ನಯನಾ ಮೋಟಮ್ಮ ಅವ್ರ ಬರೀ ನಯನ ಅಂತ ಕರೆದ್ರೆ ಯಾರಿಗೂ ಅವ್ರು ಅವ್ರಿಗೆ ಗೊತ್ತಾಗಲ್ಲ. ಬರೀ ನಯನ ಮೋಟಮ್ಮ ಅನ್ನೋ ಹೆಸರನ್ನ ಅವ್ರು ತೆಗೆದ್ಬಿಟ್ರೆ ಯಾರೋ ನಯನ ಏನೋ ಅಂತ ಅನ್ಕೋತಾರೆ. ಯಾಕಂದ್ರೆ ನಯನ ಮೋಟಮ್ಮಗೆ ಆ ನಾ ಮೋಟಮ್ಮ ಆ ಕಾಂಗ್ರೆಸ್ನಲ್ಲಿ ಕಾಂಗ್ರೆಸ್ ಬೆಳೆಸಿದ ನಾಯಕಿ ನಯನ ಮೋಟಮ್ಮ. ಮೋಟಮ್ಮ ಅವರ ಮಗಳು ನಯನ ಮೋಟಮ್ಮ. ಅವ್ರೇನು ಹೇಳ್ತಾ ಇದ್ದಾರೆ ಅಂದ್ರೆ, ಹಿಂದುವಾಗಿ ದಲಿತೆಯಾಗಿ ಮೂಡಿಗೆರೆಯಲ್ಲಿ ಜನಿಸಿದ್ದೇನೆ, ಮುಂದೆ ಬಿಜೆಪಿಗೆ ಹೋಗ್ತೀನೋ, ಕಾಂಗ್ರೆಸ್ನಲ್ಲಿ ಇರ್ತೀನೋ, ಬಿ ಎಸ್ ಪಿ ಅಥವಾ ಎಸ್ ಡಿ ಪಿ ಐಗೆ ಸೇರ್ತೀನೋ ಎಂಬ ಮೂರು ಪ್ರ ಎಂಬ ಪ್ರಶ್ನೆಗೆ ಮೂರು ವರ್ಷ ಕಾಯೋಣ.
ಅಂತ ಕಾಂಗ್ರೆಸ್ ಶಾಸಕಿ ಮೋಟಮ್ಮ ಹೇಳಿದ್ದಾರೆ. ಏನಕ್ಕೆ ಅವ್ರಿಗೆ ಈ ಪ್ರಶ್ನೆ ಬಂತು ಅಂತ ಅಂದ್ರೆ, ಮೋಟಮ್ಮ ಈಗ ಕೇಸರಿ ಶಾಲ್ ಹಾಕಕ್ ಶುರು ಆಗ್ಬಿಟ್ಟಿದ್ದಾರೆ. ಮೋಟಮ್ಮಲ್ಲ, ಅವ್ರ ಮಗಳು ನಯನಾ ಮೋಟಮ್ಮ. ಮೂಡಿಗೆರೆಯಲ್ಲಿ ಹಿಂದೂ ಮಹಾಸಭಾ ಗಣಪತಿ ಲಾಂಛನ ಬಿಡುಗಡೆ ಸಮಾರಂಭದಲ್ಲಿ ಅವರು ಇಂದು ಕೇ ಇವತ್ತು ಕೇಸರಿ ಶಾಲನ್ನ ಹಾಕಿ ಬಂದಿದ್ದೇನೆ. ಪಕ್ಷದ ಕಾರ್ಯಕರ್ತರು, ಇವ್ರು ಮಾತ್ರ ಬಂದಿಲ್ಲ, ಪಕ್ಷದ ಕಾರ್ಯಕರ್ತರಿಗೂ ಬ್ರೈನ್ ವಾಶ್ ಮಾಡಿದ್ದಾರೆ ಚೆನ್ನಾಗಿ. ಕಾರ್ಯಕರ್ತರು ಬಂದಿದ್ದಾರೆ. ಇವ್ರ ಈ ಬಗ್ಗೆ ಹಲವರಿಗೆ ಪ್ರಶ್ನೆ ಇವೆ. ನದಿ ಅಂದ್ರೆ ಕಾಂಗ್ರೆಸ್ಸಾ, ದಡ ಅಂದ್ರೆ ಬಿಜೆಪಿಯ ಅನ್ನೋ ಶಂಕೆ ಬೇಡ ಅಂತ ಹೇಳಿ ಇನ್ನೊಂದು ಹಾರಿಕೆ ಏನು ಅಂದ್ರೆ, ನಾನ್ ನದಿಲಿ ಹರಿತಿದೀನಿ, ನಾನೇನ್ ದಡ ಸೇರಕ್ಕೋ ದಡ ಸೇರ್ಬೇಕು ಅಂತ ಏನಿಲ್ಲ ಅನ್ನೋ ತರ ಹೇಳಿದೆ. ಆದ್ರೂ ಸಹ ಇವ್ರು ಏನು ಕೇಸರಿ ಶಾಲನ್ನ ಹಾಕೊಂಡಿದಾರಲ್ಲ, ಇವ್ರು ಎಲ್ಲೇ ಹೋದ್ರು, ಯಾವ್ದೇ ಸಮಾರಂಭಕ್ಕೆ ಹೋದ್ರು, ಇವ್ರು ಗೆದ್ದಿರೋದು ಕಾಂಗ್ರೆಸ್ ಆ ಶಾಲನ್ನ ಹಾಕೊಂಡೇ ಹೊರತು ಕೇಸರಿ ಶಾಲ್ ಹಾಕೋ ಶಾಲ್ ಹಾಕೊಳ್ಳೋದು ಬಿಜೆಪಿಯ ಹಕ್ಕು ಆ ಅಂತ ಅವರು ಹೇಳ್ತಾ ಇರ್ತಾರೆ. ಯಾಕಂದ್ರೆ ಬಿಜೆಪಿ ಅವರು ರಾಜಕೀಯ ಕಾರಣಗಳನ್ನ ಇಟ್ಕೊಂಡು ಯಾವತ್ತೂ ರಾಜಕಾರಣ ರಾಜಕಾರಣ ಮಾಡಿಲ್ಲ. ಅವ್ರೇನು ಧಾರ್ಮಿಕವಾಗಿ ಕೇಸರಿ ಶಾಲನ್ನ ಇಟ್ಕೊಂಡು ಧಾರ್ಮಿಕ ರಾಜಕಾರಣ ಮಾಡ್ತಾ ಬಂದಿದ್ದಾರೆ. ಇವತ್ತು ನಯನ ಅದನ್ನ ಒಂದ್ ರೀತಿ ಇಂಡೈರೆಕ್ಟ್ ಆಗಿ ಹೇಳ್ತಾ ಇದ್ದಾರೆ. ಮುಂದೆ ನಾನು ನನ್ನ ಮನೆ ನನ್ನ ಮನೆ ಇಲ್ಲಿ ಬಿಜೆಪಿನೇ, ಇಲ್ಲಿ ಸುಮ್ಮನೆ ಇದ್ದೀನಿ ಅನ್ನೋ ರೀತಿ ಹೇಳ್ತಾ ಇದ್ದಾರೆ. ನಾನು ಗಣಪತಿಗಾಗಿ ಧರ್ಮಕ್ಕಾಗಿ ಬಂದಿದ್ದೇನೆ. ಹಿಂದೆ ಎಷ್ಟ್ ಸರಿ ಕೇಸರಿ ಶಾಲ್ ಹಾಕಿದ್ರು ಅನ್ನೋ ಒಂದು ಫೋಟೋನು ಬಿಡುಗಡೆ ಮಾಡ್ಬೇಕಾಗಿತ್ತು. ಗಣಪತಿ ಏನ್ ಇವತ್ತು ಹುಟ್ಲಿವಲ್ಲ, ಗಣಪತಿ ಹುಟ್ಟು ಹುಟ್ಟು ಹುಟ್ಟಿದ್ದು ಬಹಳ ಸಾವಿರಾರು ವರ್ಷ ಆಗಿದೆ. ಈಗ ಗಣಪತಿಗಾಗಿ ನಾನು ಕೇಸರಿ ಶಾಲನ್ನ ಹಾಕಿದ್ದೇನೆ. ಇವರು ರಾಜಕಾರಣಕ್ಕೆ ಬ ಬಂದ ಮೇಲೆ ಬರಕ್ ಮುಂಚೆ ಅದೇ ಕೇಸರಿ ಶಾಲ ಹಾಕೊಂಡು ಬಿಜೆಪಿಲೇ ಕೇಳ್ಬೋದಿತ್ತಲ್ಲ, ಏನು ಮೋಟಮ್ಮ ತನ್ನ ಮಗಳಿಗೆ ತನ್ನ ಒಂದು ಟಿಕೆಟ್ ಅನ್ನ ಕೊಡ್ಲೇಬೇಕು, ತಾವು ಬಿಜೆ ಕಾಂಗ್ರೆಸ್ಗಾಗಿ ಕೆಲಸ ಮಾಡಿದ್ದೀವಿ ಅಂತ ಎಲ್ಲ ಹೇಳಿ ಮಗಳಿಗೆ ಶಾಸಕಿಯಾಗಿ ಆ ಒಂದು ಆಯ್ಕೆ ಆಗೋಕೆ ಒಂದು ಟಿಕೆಟ್ ಅನ್ನ ಕೊಡ್ಸಿದ್ರು. ಈಗ ಪಕ್ಷ ಪ್ರತಿನಿಧಿಸೋದು ನಂತರ ಈಗ ಗಣಪತಿ ಸಮಿತಿಯ ಕಾರ್ಯಾಧ್ಯಕ್ಷ ಆಗಿ ಇಲ್ಲಿ ಬಂದಿದ್ದೇನೆ ಅಂತ. ಖಂಡಿತ ಇವರು ಕಾರ್ಯಾಧ್ಯಕ್ಷ ಆಗಿ ಹೋಗ್ಬೋದಿತ್ತು. ಆ ದೇವ್ರನ್ನ ನೋಡೋಕೆ ಶಾಲ್ ಹಾಕೊಳ್ಳೋ ಮೂಲಕ ಒಂದು ಸೂಚನೆಯನ್ನು ಕೊಟ್ಟಿದ್ದಾರೆ. ಪಕ್ಷವೂ ಸಹ ಇವ್ರನ್ನ ಇನ್ನ ಯಾವ ರೀತಿ ಇನ್ನು ಮುಂದೆ ನೋಡ್ತಾ ಇರುತ್ತೆ, ಅಥವಾ ಇವ್ರನ್ನ ಇವರು ಮೇಲೆ ಒಂದಿರ್ತಾರೆ, ಕೆಳಗೊಂದಿರ್ತಾರೆ, ಕೆಳಗೆ ಮನಸ್ಸಿನ ಒಳಗೊಂದಿರುತ್ತೆ. ಕೆಲವರು ಪಂಚೆ ಒಳಗೆ ಚಡ್ಡಿ ಹಾಕೊಂಡಿರ್ತಾರಲ್ಲ, ಹಂಗೆ ಇವರು ಕೇಸರಿ ಸೀರೆ ಉಟ್ಕೊಂಡ್ಬಿಟ್ಟಿದ್ದಾರೆ. ಆ ಸೀರೆ ಮೇ ಮೇಲೊಂದ್ ಸೀರೆ, ಒಳಗಡೆ ಒಂದು ಕೇಸರಿ ಸೀರೆ ಸೀರೆ ಉಟ್ಟಂಗೆ ಕಾಣಿಸ್ತಾ ಇದೆ. ಆ ಶಾಸಕಿ ಆಗಿಯೂ ಸಹ ನಿಂತಿದ್ದೇನೆ, ಅದನ್ನ ಗುರ್ಸ್ಕೊಳ್ಳೇಬೇಕು. ಅದರ ಜೊತೆಗೆ ಸಾಕಷ್ಟು ಅಸ್ತಿತ್ವಗಳು ಇವೆ, ಅದನ್ನೆಲ್ಲ ಸೇರ್ಕೊಂಡು ನಯನ ಮೋಟಮ್ಮ ಆಗಿದ್ದಾನೆ ಆಗಿದ್ದೇನೆ ಅಂತ ಹೇಳ್ತಾ ಇದ್ದಾರೆ.
ಅಂದ್ರೆ ಇವರು ಶಾಸಕಿ ಆಗೋಕೆ, ಇವರು ಮೊದ್ಲಿಗೆ ದಡ ದಾಟೋಕೆ ಕಾಂಗ್ರೆಸ್ ಬೇಕಾಗಿತ್ತು. ಈಗ ಶಾಸಕಿಯಾಗಿ ಗುರುತಿಸ್ಕೊಂಡ್ಬಿಟ್ಟಿದ್ದೇನೆ, ಈಗ ನಾನು ದ ಬೇರೆ ಕಡೆ ನೋಡ್ತೀನಿ ಅನ್ನೋದನ್ನ ಇಲ್ಲಿ ಓಪನ್ ಆಗಿ ಹೇಳ್ಕೊಳ್ತಿದಾರೆ. ಆದ್ರೆ ಇಡೀ ಚಿಕ್ಕಮಗಳೂರು ಜಿಲ್ಲೆ ಹಿಂದೆ ಸಿಟಿ ಸಿ ಟಿ ರವಿ ಅವರ ಒಂದು ದೌರ್ಜನ್ಯಕ್ಕೆ ಬೆದರಿ ಹೆದರಿ ಮತ್ತು ಬೇಸತ್ತು ಕಾಂಗ್ರೆಸ್ ಅನ್ನ ಗೆಲ್ಸಿದೆ. ಇವತ್ತು ಕಾಂಗ್ರೆಸ್ನ ಆ ಸರಿಯಾದ ಜನ ಜನರಿಗೆ ಟಿಕೆಟ್ ಕೊಡ್ಲಿಲ್ಲ ಅಂತ ಕಾಣ್ತದೆ. ಯಾಕಂದ್ರೆ ಇವರು ಬರೀ ಆ ಅಂತಸ್ತು, ಅಧಿಕಾರ, ಹಣ ಮಾಡೋದು ಇಷ್ಟೆಲ್ಲ ಇರ್ತಾರೆ ಹೊರತು ಇವ್ರಿಗೊಂದು ತತ್ವ ಸಿದ್ಧಾಂತ ಇಲ್ಲ. ಮುಖ್ಯವಾಗಿ ಯಾವ ಅಂಬೇಡ್ಕರ್ ಅನ್ನ, ಯಾವ ಈ ಸಿದ್ಧಾಂತ, ಆರ್ ಎಸ್ ಎಸ್ ಸಿದ್ಧಾಂತ, ಐಡಿಯಾಲಜಿನ ಅಂಬೇಡ್ಕರ್ ವಿರೋಧಿಸಿ, ದಲಿತ ವರ್ಗದವರ ಐಡಿಯಾಲಜಿನ ವಿರೋಧಿಸಿ ಇವತ್ತು ನಯನಾ ಮೋಟಮ್ಮ ಮಾತಾಡ್ತಾ ಇದ್ದಾರೆ. ಅಂಬೇಡ್ಕರ್ಗೆ ಅಂಬೇಡ್ಕರ್ಗೆ ಅಂಬೇಡ್ಕರ್ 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 ಅಂತ ಹೇಳಿ ಅಮಿತ್ ಶಾ ಮಾತಾಡ್ದಾಗ್ಲೂ ಸಹ ನಯನಾ ಮೋಟಮ್ಮ ಏನೂ ಮಾತನಾಡ್ಲಿಲ್ಲ. ಇವತ್ತು ಅಂಬೇಡ್ಕರ್ಗೆ ಇಲ್ದಿರ ಇಲ್ದೇ ಇರೋ ಇವ್ರಿಗೆ ದಲಿತರು ಹೇಳೋದೇನ, ನಮ್ಗೆ ನಿಜವಾದ ದೈವ ಅಂದ್ರೆ ಅಂಬೇಡ್ಕರ್ ಅಂತ ಹೇಳಿ ಮೈಸೂರಲ್ಲಿ ನಾನು ಇಂಟರ್ವ್ಯೂ ಮಾಡಿದಾಗ ಜನ ಹೇಳಿದ್ದಾರೆ. ಆದ್ರೆ ನಯನಾ ಮೋಟಮ್ಮ ಇವತ್ತು ನಾನು ಗಣಪತಿಯನ್ನ ಮಾತ್ರ ನೆನಿತೇನೆ, ಅಂಬೇಡ್ಕರ್ ಗೊತ್ತಿಲ್ಲ ಅನ್ನೋ ರೀತಿಯಲ್ಲಿ ಕೇಸರಿ ಶಾಲನ್ನ ಹಾಕೊಂಡು ಬಂದಿದ್ದಾರೆ. ಇವರು ಒಂದು ಸೂಚನೆಯನ್ನ ಕೊಡ್ತಾ ಇದ್ದಾರೆ, ಕಾಂಗ್ರೆಸ್ ಸಹ ಆ ಸ್ಥಳದಲ್ಲಿ ತನ್ನ ಸ್ಥಾನವನ್ನ ಉಳಿಸ್ಕೊಳ್ಳಕ್ಕೆ ಇಲ್ಲ ಇವ್ರನ್ನ ಬಿಗಿ ಮಾಡ್ಬೇಕಾ ಮಾಡುತ್ತಾ ಅಥವಾ ಮತ್ತೊಬ್ರನ್ನ ತಯಾರು ಮಾಡುತ್ತಾ, ಅದು ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ. ಅದನ್ನು ಸಹ ಕಾದ್ ನೋಡೋಣ. ಇದಾಗಿತ್ತು ಇವತ್ತು ನಡೆದಿರುವಂತ ಅಪ್ಡೇಟ್ಸ್. ಮತ್ತಷ್ಟು ಅಪ್ಡೇಟ್ ಸ್ಟೋರಿಗಳನ್ನ ನಿಮ್ಗೆ ಹೇಳ್ತಿರ್ತೀವಿ. ಅಲ್ಲಿವರೆಗೂ ಸಿಯಾನ್ ಕನ್ನಡವನ್ನ ನೋಡಿ, ಮುಕ್ತ ಪತ್ರಿ ಪತ್ರಿಕೋದ್ಯಮವನ್ನ ಬೆಂಬಲಿಸಿ. ನಮಸ್ಕಾರ ವೀಕ್ಷಕರೇ.